ಸ್ನೇಹಿತರೆ, ಇವತ್ತು ನಾನು ಒಂದು ಮುಖ್ಯವಾದ ವಿಷಯ ನಿಮ್ಮ ಮುಂದೆ ತಗೊಂಡು ಬಂದಿದ್ದೇನೆ. ಇದು ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಸಂಬಂಧಪಟ್ಟ ವಿಷಯ. ಏನು ಒಂದು 3 ವರ್ಷದ ಹಿಂದೆ ಒಕ್ಕಲಿಗರ ಸಂಘದ ಚುನಾವಣೆ ಆಗಿತ್ತು, ಆವಾಗಲಿಂದ ಸರಿಯಾಗಿ ನಡ್ಕೊಂಡು ಬರ್ತಾ ಇದ್ದ ಸಂಘ ಇವತ್ತು ಕೋರ್ಟು ಮೆಟ್ಲೇರಿ ತುಂಬ ಈ ವಿಷಯದಲ್ಲಿ ಹಣ ವ್ಯಯ ಮಾಡ್ತಿದ್ದಾರೆ. ಅದೇ ರೀತಿಯಲ್ಲಿ ಅಕ್ರಮಗಳು ನಡೀತಾ ಇದೆ. ಇದನ್ನೆಲ್ಲ ಸರಿ ಮಾಡಬೇಕು ಅಂತ ಹೋಗಿರೋ ಒಂದಷ್ಟು ವ್ಯಕ್ತಿಗಳ ಮೇಲೆ ವಿನಾಕಾರಣ ಆಪಾದನೆ ಮಾಡಿ ಅವ್ರನ್ನ ಬಾಯಿ ಮುಚ್ಚಿಸೋಕ್ಕೆ, ಅವ್ರನ್ನ ಸಂಘದಿಂದ ದೂರ ಇರಂಗೆ ನೋಡ್ಕೊಳಕ್ಕೋಸ್ಕರ ಏನೇನು ಮಾಡಬೇಕೋ ಎಲ್ಲ ಮಾಡ್ತಿದ್ದಾರೆ. ಇದನ್ನು ತಮ್ಮ ಗಮನಕ್ಕೆ ತರಬೇಕು ಅಂತ ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ದಯಮಾಡಿ ಎಲ್ಲ ಒಕ್ಕಲಿಗರು, ಒಕ್ಕಲಿಗರ ಸದಸ್ಯರು, ಒಕ್ಕಲಿಗರ ಸಂಘದ ಸದಸ್ಯರಾಗಲಿ, ಒಕ್ಕಲಿಗರ ಜನಾಂಗ ಆಗಲಿ, ದಯಮಾಡಿ ಈ ವಿಡಿಯೋ ನೋಡಿ. ಏನು ಈ ವಿಡಿಯೋದಲ್ಲಿ ನಾವು ಹೇಳ್ತೀವೋ ಅದನ್ನು ಸೀರಿಯಸ್ ಆಗಿ ಒಂಚೂರು ಕೂಲಂಕುಷವಾಗಿ ಪರಾಮರ್ಶನೆ ಮಾಡಿ. ಸಂಘದ ಹಿತದೃಷ್ಟಿಯಿಂದ, ನಿಮ್ಮ ನಿಮ್ಮ ಮಕ್ಕಳ ಮುಂದಿನ ಪೀಳಿಗೆಯ ಹಿತದೃಷ್ಟಿಯಿಂದ, ಜನಾಂಗದ ಹಿತದೃಷ್ಟಿಯಿಂದ ಈ ಸಂಘ ಉಳಿಬೇಕು. ಉಳಿದ್ರೆ ನಾಲ್ಕಾರು ಜನಕ್ಕೆ ಹೆಲ್ಪ್ ಆಗುತ್ತೆ, ನಮ್ಮ ಜನಾಂಗಕ್ಕೂ ಗೌರವ ಬರುತ್ತೆ. ಈ ನಿಟ್ಟಿನಲ್ಲಿ ತಾವೆಲ್ಲ ಈ ವಿಡಿಯೋ ನೋಡಿ ನಿಮಗೆ ಏನನ್ಸುತ್ತೋ ಅದನ್ನು ನಮಗೆ ದಯಮಾಡಿ ಕಾಮೆಂಟ್ ಮಾಡಿ ಹೇಳಿ. ಮುಂದಿನ ದಿನಗಳಲ್ಲಿ ನಾವು ಸಂಘನ ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋಗಲಿಕ್ಕೆ ಯಾವ ರೀತಿ ನಾವು ಪ್ರಯತ್ನ ಪಡಬೇಕು, ನಿಮ್ಮ ಸಹಕಾರ ಸಲಹೆ ಸೂಚನೆಗಳಿಂದ ಅಂತ ನಾವು ತೀರ್ಮಾನ ಮಾಡಿ ಕೆಲಸ ಮಾಡೋಣ. ಈಗ ವಿಷಯಕ್ಕೆ ಬರ್ತೀನಿ. ಮಾನ್ಯ ಕೋನಪ್ಪ ರೆಡ್ಡಿ ಅವರು ಚಿಕ್ಕಬಳ್ಳಾಪುರದಿಂದ ಸಂಘಕ್ಕೆ ನಿರ್ದೇಶಕರಾಗಿ ಗೆದ್ದು ಬಂದರು. ಅವರು ರಿಟೈರ್ಡ್ DYSP, police ಅಧಿಕಾರಿಯಾಗಿ ಪ್ರಾಮಾಣಿಕ ಪ್ರಯತ್ನ, ಪ್ರಾಮಾಣಿಕ ಕೆಲಸ ಮಾಡಿ ರಿಟೈರ್ಡ್ ಆದಮೇಲೆ ಸಂಘದ ಸೇವೆ ಮಾಡಬೇಕು, ಜನಾಂಗ ಸೇವೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಮ್ಮೆಲ್ಲರ ಒತ್ತಡದ ಮೇಲೆ ಅವರು ಒಕ್ಕಲಿಗ ಸಂಘಕ್ಕೆ ಬಂದರು.
ಬಂದ ಮೇಲೆ ಒಂದು ವರ್ಷ ಚೆನ್ನಾಗಿ ನಡೀತು. ಆಮೇಲೆ ಅವಿಶ್ವಾಸ ನಿರ್ಣಯ ಮಾಡಿ ಅವ್ರನ್ನ ಇಳಿಸಿ ಬೇರೆ ಅಧಿಕಾರ ಹಿಡಿದ್ರು. ಈಗ ಅವ್ರ ಮೇಲೆ ಅಕ್ರಮ ಆರೋಪ ಹೊರಿಸಿ ಅವ್ರನ್ನ ಸದಸ್ಯತ್ವದಿಂದ ಅಮಾನತು ಮಾಡಿದ್ದಾರೆ. ಅದು ಕೋರ್ಟ್ನಲ್ಲಿ ಕೇಸ್ ಹಾಕಿ ಅದನ್ನು ಅಮಾನತಿಗೆ ತಡೆಯಾಜ್ಞೆ ತಂದಿದ್ದಾರೆ. ಈಗ ಇನ್ನೇನು ಕೆಲವೇ ದಿನದಲ್ಲಿ ಅವಿಶ್ವಾಸ ನಿರ್ಣಯ ಮಂಡನೆ ಆಗ್ತಾ ಇದೆ. ಏನು ಈಗ ಹಾಲಿ ಅಧ್ಯಕ್ಷರು CN Balakrishna ಇದ್ದಾರೋ ಅವರು ಅವ್ರ ತಂಡ ಅದರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸ್ತಿದ್ದಾರೆ. ಅದು ಸಂಘದ ಹಿತದೃಷ್ಟಿಯಿಂದ ಅವಶ್ಯಕತೆ ಇದೆ ಅನ್ನೋದು ಕೋನಪ್ಪ ರೆಡ್ಡಿ ಮತ್ತು ಅವರ ತಂಡದ ವಾದ. ಏನಿಲ್ಲಿ ಭ್ರಷ್ಟಾಚಾರ ಆಗಿದೆಯೋ ಅದನ್ನು ಜನದ ಮುಂದೆ ಇಟ್ಟು ಅದಕ್ಕೆ ಸಂಘಕ್ಕೆ ಏನು ಅವರಿಂದ ಅನ್ಯಾಯ ಆಗಿದೆಯೋ ಅದನ್ನು ಕಟ್ಟಿಸಬೇಕು. ಸಂಘಕ್ಕೆ ಮುಂದೆ ಯಾವುದೇ ಅನ್ಯಾಯ ಆಗದ ರೀತಿಯಲ್ಲಿ ಸಜ್ಜೆಪಾಳ್ಯ ಜಾಗನೂ ಸೇರಿದಂತೆ ಹೋರಾಟ ಮಾಡಬೇಕು, ಪ್ರಾಮಾಣಿಕ ಹೋರಾಟ ಮಾಡಬೇಕು. ಕೇವಲ ತೋರಿಕೆಯ ಹೋರಾಟಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೋನಪ್ಪ ರೆಡ್ಡಿಯವರು ಪ್ರಾಮಾಣಿಕ ಹೋರಾಟ ಮಾಡ್ತಿದ್ದಾರೆ. ಅದೇ ಉದ್ದೇಶಕ್ಕೋಸ್ಕರ ಇವರು ಅವ್ರನ್ನ ದೂರ ಇಡಲಿಕ್ಕೆ ಏನೇನು ಮಾಡಬೇಕು ಎಲ್ಲ ಮಾಡಿದ್ದಾರೆ. ಈಗ ಅವ್ರಿಗೆ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಏನು ನೋಟಿಸಲ್ಲಿ ಏನಿದೆ ಅಂದರೆ ಅದನ್ನು ನೋಡಿ ಓದಿ ಹೇಳ್ಬಿಡ್ತೀನಿ ನಿಮಗೆ. ನೋಟಿಸ್ ಕೊಟ್ಟಿದ್ದಾರೆ. ಯಾವತ್ತು ಕೊಟ್ಟಿದ್ದಾರೆ ಇದು ಅಂದರೆ ಡೇಟ್ ಎಲ್ಲೂ ಇಲ್ಲ. 29/8/2024ರಲ್ಲಿ ನೋಟಿಸು ಕೊಟ್ಟಿದ್ದಾರೆ. 29/8/2024ರಲ್ಲಿ ಈ ನೋಟಿಸಲ್ಲಿ ಏನಿದೆ ಅಂದರೆ, ರಾಜ್ಯ ಒಕ್ಕಲಿಗರ ಸಂಘ ಲೆಟರ್ಹೆಡ್ಡಲ್ಲಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸಿ ದೇವರಾಜು ಆಪ್ಕಾಮ್ಸ್ ಅವರು ನೀಡಿರುವ ಒಂದು ಪ್ರಸ್ತಾವನೆ ಪತ್ರ. ಶ್ರೀ ಕೋನಪ್ಪ ರೆಡ್ಡಿಯವರು ರಾಜ್ಯ ಒಕ್ಕಲಿಗರ ಸಂಘದ ಕಾರ್ಯಕಾರಿ ಮಂಡಳಿ ಪ್ರಧಾನ ಕಾರ್ಯದರ್ಶಿಯಾಗಿ 5-1-2022ರಿಂದ 27-7-2023ರವರೆಗೆ ಕರ್ತವ್ಯ ನಿರ್ವಹಿಸಿರುತ್ತಾರೆ. ಆ ಅವಧಿಯಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ಬೆಂಗಳೂರು ಇವರ ವತಿಯಿಂದ ನಡೆಸುತ್ತಿರುವ ಒಕ್ಕಲಿಗರ ಸಂಘ ದಂತ ಮಹಾವಿದ್ಯಾಲಯದ ಮತ್ತು ಆಸ್ಪತ್ರೆ ಸಿಬ್ಬಂದಿಗಳ ವೇತನ ತಾರತಮ್ಯದ ಬಗ್ಗೆ ಅನುಷ್ಠಾನ ಸಮಿತಿಯ ಶಿಫಾರಸುಗಳನ್ನು ಅನುಷ್ಠಾನಗೊಳಿಸಿರುವುದು ಸರಿಯಷ್ಟೇ. ದಿನಾಂಕ 2-9-2022ರಂದು ದಂತ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಸಿಬ್ಬಂದಿಯ ವೇತನ ತಾರತಮ್ಯ ಅನುಷ್ಠಾನ ಸಮಿತಿಯ ವರದಿಯನ್ನು ಸಲ್ಲಿಸಲಾಗಿದ್ದು, ಸದರಿ ವರದಿಯ ಅನ್ವಯ ಉಪನ್ಯಾಸಕರು ಹಾಗೂ ಅಸಿಸ್ಟೆಂಟ್ ಪ್ರೊಫೆಸರ್ ವೇತನ ಶ್ರೇಣಿ 15,600ರಿಂದ 39,100 ಇದ್ದು ಹಾಗೂ ಗ್ರೇಡ್ ವೇತನ 8,000, ರೀಡರ್ ಮತ್ತು ಅಸೋಸಿಯೇಟ್ ಪ್ರೊಫೆಸರ್ಗಳಿಗೆ 37,400ರಿಂದ 67,000 ಪ್ಲಸ್ ಎಜಿಪಿ 9,000 ನೀಡಲು ವೇತನ ಶ್ರೇಣಿಯನ್ನು ಅನುಷ್ಠಾನ ಸಮಿತಿಯು ಶಿಫಾರಸು ಮಾಡಿರುತ್ತದೆ. ದಿನಾಂಕ 15-7-22ರಂದು ನಡೆದ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಸದರಿ ಅನುಷ್ಠಾನ ಸಮಿತಿಯ ಶಿಫಾರಸುಗಳನ್ನು ಅನುಷ್ಠಾನಗೊಳಿಸಲು ನಿರ್ಣಯಿಸಲಾಗಿರುತ್ತದೆ. ಕಾರ್ಯಕಾರಿ ಮಂಡಳಿಯ ನಿರ್ಣಯದ ಅನ್ವಯ ದಿನಾಂಕ 29-10-2022ರಂದು ಸಂಘದ ಅಧ್ಯಕ್ಷರ ವೇತನ ತಾರತಮ್ಯ ಅನುಷ್ಠಾನ ಸಮಿತಿಯ ಅನ್ವಯ ಅನುಷ್ಠಾನಗೊಳಿಸಲು ಒಪ್ಪಿರುವುದನ್ನು ಕಚೇರಿ ಟಿಪ್ಪಣಿಯಿಂದ ಕಂಡು ಬಂದಿರುತ್ತದೆ. ಆಂತರಿಕ ಲೆಕ್ಕ ಪರಿಶೋಧಕರ ವರದಿ ದಿನಾಂಕ 5-8-2024ರಂದು ಉಲ್ಲೇಖಿಸಿರುವ ಅಂಶಗಳು ಅಂದರೆ ಒಟ್ಟು 6 ಅಸೋಸಿಯೇಟ್ ಪ್ರೊಫೆಸರ್ಗಳಿಗೆ C&R ರಲ್ಲಿ ಅನುಮೋದನೆಗೊಂಡ ಹುದ್ದೆಗಳು ಇಲ್ಲದಿದ್ದರೂ ಸಹ ವೇತನ ಬಡ್ತಿ ನೀಡಿರುವುದು ಹಾಗೂ ಅನುಷ್ಠಾನ ಸಮಿತಿ ಶಿಫಾರಸ್ಸಿನ ಅನ್ವಯ 23,110 ಪ್ಲಸ್ ಎಜಿಪಿ 8,000 ಬದಲಿಗೆ ಮೂಲ ವೇತನ ರೂಪಾಯಿ 34,400 ಪ್ಲಸ್ ಎಜಿಪಿ 9,000ಗಳನ್ನು 1-7-2012ಕ್ಕೆ ಅನ್ವಯವಾಗುವಂತೆ ಹೆಚ್ಚಿಗೆ ನಿಗದಿಪಡಿಸಲಾಗಿದೆ. ಇದರ ಹೆಚ್ಚುವರಿ ಬಾಬ್ತು ಒಟ್ಟು 71,69,592 ರೂಪಾಯಿಗಳು ಹಾಗೂ ಒಟ್ಟು 16 ಉಪನ್ಯಾಸಕರು ಹಾಗೂ ಅಸಿಸ್ಟೆಂಟ್ ಪ್ರೊಫೆಸರ್ಗಳಿಗೆ ಮೂಲ ವೇತನ 15,600ರಿಂದ 15,600 ಪ್ಲಸ್ ಎಜಿಪಿ 6,000ಗಳ ಬದಲು 22,320 ಪ್ಲಸ್ ಎಜಿಪಿ 8,000 ಹೆಚ್ಚಿಗೆ ನಿಗದಿಪಡಿಸಲಾಗಿದೆ. ಇದರ ಹೆಚ್ಚುವರಿ ಬಾಬ್ತು ಒಟ್ಟು 63,94,106 ರುಗಳು. ಒಟ್ಟಾರೆ ರು 1,35,63,963 ರುಗಳನ್ನು ವೇತನ ತಾರತಮ್ಯ ಅನುಷ್ಠಾನ ಸಮಿತಿಯ ಶಿಫಾರಸು ಮಾಡಲಾದ ವೇತನಕ್ಕಿಂತ ಹೆಚ್ಚಿಗೆ ನೀಡಲಾಗಿದೆ. ಆದ್ದರಿಂದ ವೇತನ ತಾರತಮ್ಯ ಅನುಷ್ಠಾನ ಸಮಿತಿಯ ಶಿಫಾರಸು ಹಾಗೂ ಕಾರ್ಯಕಾರಿ ಸಮಿತಿ ಸಭೆಯ ನಿರ್ಣಯ ಮತ್ತು ಸಂಘದ ಅಧ್ಯಕ್ಷರ ಟಿಪ್ಪಣಿ ವಿರುದ್ಧವಾಗಿ ಮೂಲ ವೇತನವನ್ನು ಸಂಘದ ಕಾರ್ಯದರ್ಶಿಯವರು ಹೆಚ್ಚಿಸಿರುವುದರಿಂದ ಸಂಘಕ್ಕೆ ದಿನಾಂಕ 1-7-2022ರಿಂದ 1-7-2024ಕ್ಕೆ ಒಟ್ಟು 1,35,63,963 ರೂಪಾಯಿಗಳ ಆರ್ಥಿಕ ನಷ್ಟವನ್ನು ಉಂಟು ಮಾಡಿರುತ್ತಾರೆ. ಆದ್ದರಿಂದ ಶ್ರೀ ಟಿ ಕೋನಪ್ಪ ರೆಡ್ಡಿಯವರು ಹೊರಡಿಸಲಾದ ವೇತನ ತಾರತಮ್ಯ ಸಮಿತಿಯ ಶಿಫಾರಸ್ಸಿನ ವೇತನವನ್ನು ನಿಗದಿಪಡಿಸುವಾಗ ಸಂಘಕ್ಕೆ ಆಗಿರುವ ಆರ್ಥಿಕ ನಷ್ಟದ ಬಗ್ಗೆ ಸಮಗ್ರ ತನಿಖೆಗೆ ಒಳಪಡಿಸುವುದು ಸೂಕ್ತವೆಂದು ಹಾಗೂ ತನಿಖೆಯ ವರದಿ ಸಲ್ಲಿಕೆಯಾಗುವವರೆಗೆ ಸದರಿಯವರ ಸದಸ್ಯತ್ವವನ್ನು ಅಮಾನತಿನಲ್ಲಿ ಇಡುವುದು ಸೂಕ್ತವೆಂದು ದಿನಾಂಕ 8-8-2024ರಂದು ನಡೆದ ಕಾರ್ಯಕಾರಿ ಸಮಿತಿ ಸಭೆಯ ವಿಷಯ ಸಂಖ್ಯೆ 14/6 ರಲ್ಲಿ ಚರ್ಚಿಸಿ ಸಂಘದ ಬೈಲಾ ಸಂಖ್ಯೆ 6/2ರ ಅನ್ವಯ ಸದಸ್ಯತ್ವ ಅನರ್ಹತೆಯನ್ನು ನಿರ್ಣಯಿಸಿರುವ ಹಿನ್ನೆಲೆಯಲ್ಲಿ ಈ ಕೆಳಕಂಡ ಆದೇಶ.
ಆದೇಶ ಏನಂದ್ರೆ, ಮೇಲ್ಕಂಡ ಪ್ರಸ್ತಾವನೆಯನ್ನು ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಸಿ ಕೋನಪ್ಪ ರೆಡ್ಡಿ ಇವರು ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ವೇಳೆಯಲ್ಲಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಸಂಘಕ್ಕೆ ಆರ್ಥಿಕ ನಷ್ಟವನ್ನು ಉಂಟು ಮಾಡಿರುವುದರಿಂದ ಇವರನ್ನ ಕರ್ನಾಟಕ ಸಂಘಗಳ ನೋಂದಣಿ ಕಾಯ್ದೆ 1960 ಕಲಂ 20ರ ಅನ್ವಯ ಹಾಗೂ ಸಂಘದ ಬೈಲಾ ಸಂಖ್ಯೆ 6/2ರ ಅನ್ವಯ ಮತ್ತು ದಿನಾಂಕ 8/8/2024ರಂದು ನಡೆದ ಕಾರ್ಯಕಾರಿ ಸಮಿತಿಯ ಸಭೆಯ ನಿರ್ಣಯದ ಅನ್ವಯ ಇವರ ವಿರುದ್ಧ ತನಿಖಾ ವಿಚಾರಣೆಯನ್ನು ಕಾಯ್ದಿರಿಸಿ ಸಂಘದ ಸದಸ್ಯತ್ವ ನೋಂದಣಿ ಸಂಖ್ಯೆ 133767 ಅಮಾನತುಗೊಳಿಸಿ ಆದೇಶಿಸಿದೆ. ಈ ಆದೇಶವನ್ನು ದಿನಾಂಕ 29/8/2024ರಿಂದ ಹೊರಡಿಸಿದೆ. ಸಿ ದೇವರಾಜು, ಆಪ್ಕಾಮ್ಸ್ ಪ್ರಧಾನ ಕಾರ್ಯದರ್ಶಿ, ದಿನಾಂಕ 29/8/2024. ಇದು ಕೋನಪ್ಪ ರೆಡ್ಡಿ ಅವರಿಗೆ ಸಂಘದ ಪ್ರಧಾನ ಕಾರ್ಯದರ್ಶಿಯವರು ಕೊಟ್ಟಿರುವ ನೋಟಿಸ್. ಈ ನೋಟಿಸ್ ಮೇಲೆ ಕೋನಪ್ಪ ರೆಡ್ಡಿ ಅವರು ಕೋರ್ಟ್ಗೆ ಹೋದರು. ಕೋರ್ಟಲ್ಲಿ ಅವರ ಪರವಾಗಿ ಜಡ್ಜ್ಮೆಂಟ್ ಆಗಿದೆ. ಅಂದರೆ ಇದಕ್ಕೆ ತಡೆಯಾಜ್ಞೆ ಕೊಟ್ಟು ಏನು ಅವಿಶ್ವಾಸ ಮತ ಚಲಾವಣೆ ಮಾಡಬೇಕೋ ಅವತ್ತು ಅವರು ಓಟ್ ಹಾಕ್ಲಿಕ್ಕೆ ಅಧಿಕಾರ ಇದೆ, ಓಟ್ ಹಾಕ್ಲಿಕ್ಕೆ ಅವ್ರನ್ನ ಬಿಡಬೇಕು ಅಂತ ಅವರು ಡೈರೆಕ್ಷನ್ ಕೊಟ್ಟಿದ್ದಾರೆ ಕೋರ್ಟು. ಹಂಗಾಗಿ ಲಾಸ್ಟಲ್ಲಿ ಒಂದು ಪ್ಯಾರ ಓದ್ಬಿಡ್ತೀನಿ. Consequently, there shall be an interim order directing the respondent Sangha to permit the petitioner to participate and vote in the meeting to be held on 9/9/2024 for considering the no confidence motion against the existing office bearers ಅಂತ ಆರ್ಡ್ರು ಹೈಕೋರ್ಟಿಂದ ಬಂದಿದೆ. ಇದ್ರ ಪ್ರಕಾರ ಅವರು ವಿಶ್ವಾಸ ಮತದ ಟೈಮಲ್ಲಿ, ಅವಿಶ್ವಾಸ ಮತದ ಟೈಮಲ್ಲಿ ಇದನ್ನು ಅವರು ವೋಟ್ ಹಾಕಲಿಕ್ಕೆ ಅವರು ಅರ್ಹರಾಗಿರ್ತಾರೆ.
ನಂತರ ಈಗೇನು ಅವಿಶ್ವಾಸ ನಿರ್ಣಯ ಆಗಿ ಹೊಸ ತಂಡ ಏನು ಮೆಜಾರಿಟಿ ಇದ್ದೀವಿ ನಾವು ಅಂತರ ಬಂದಾಗ, ಈಗ ಹಳೆ ತಂಡನ ಯಾಕೆ ಬದಲಾವಣೆ ಮಾಡಿದ್ರು, ಕಾರಣಗಳೇನು, ಅದ್ರ ಮೇಲೆ ಏನು ಕ್ರಮ ತಗೊಳ್ತಾರೆ, ಅದರಿಂದ ಸಂಘಕ್ಕೆ ಏನು ಅನುಕೂಲ ಆಗುತ್ತೆ, ಈಗ ಏನು ಆಗಿದೆ ನಷ್ಟ ಆಗಿದೆಯೋ, ಈಗ ಕೋರ್ಟ್ಗೆಲ್ಲ ಕಟ್ಟಿರ್ತಾರೆ ಅವೆಲ್ಲ ನಷ್ಟ ಆಗಿದೆಯೋ ಅದನ್ನು ಅವರಿಂದನೇ ಭರಿಸಬೇಕು. ಹಂಗಾಗಿ ಇದನ್ನೆಲ್ಲ ಮುಂದಿನ ದಿನದಲ್ಲಿ ಯಾವ ರೀತಿ ಕ್ರಮ ತಗೊಳ್ಬೇಕು ಅನ್ನೋದನ್ನ ನಾವು ಕೂತ್ಕೊಂಡು ಚರ್ಚೆ ಮಾಡೋಣ. ಅದಕ್ಕೇನು ಕ್ರಮ ತಗೊಳ್ಬೇಕು ಅದನ್ನು ತಗೊಳ್ಳೋಣ. ಇಷ್ಟೇ ಹೇಳ್ತಾ ಮುಂದಿನ ಏನು ಈಗ ಕೋನಪ್ಪ ರೆಡ್ಡಿ ಅವರು ಒಂದು ಎಲ್ಲ ಅಜೀವ ಸದಸ್ಯರು, ರಾಜ್ಯ ಒಕ್ಕಲಿಗರ ಸಂಘದ ಅಜೀವ ಸದಸ್ಯರಿಗೆ ಮತ್ತು ಅಧೀನ ಸಂಸ್ಥೆಗಳ ಅಧಿಕಾರಿ ಮತ್ತು ನೌಕರ ವರ್ಗದವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಈ ಏನೇನು ಇಷ್ಟು ದಿನ ನಡೆದಿದೆಯೋ ಈ ಘಟನೆಗಳ ಬಗ್ಗೆ ಅವರ ಅನಿಸಿಕೆ ಹಾಗೂ ಅವರು ಏನು ಇದಕ್ಕೆಲ್ಲ ಉತ್ತರ ಹೇಳಬೇಕು, ಆ ನಿಟ್ಟಿನಲ್ಲಿ ಸಂಘ ಉಳಿಲಿಕ್ಕೆ ಏನು ಮಾನ್ಯ ಸದಸ್ಯರುಗಳು, ಅಜೀವ ಸದಸ್ಯರು, ನೌಕರರು ಯಾವ ರೀತಿಯಲ್ಲಿ ಮುಂದೆ ನಿಂತು ಸಹಕಾರ ಮಾಡಬಹುದು ಅನ್ನೋದನ್ನ ನೀವೇ ಯೋಚನೆ ಮಾಡಬೇಕು. ಯಾಕೆ ಇದು ನಿಮ್ಮ ಸಂಘ. ಸಂಘ ಉಳಿದ್ರೆ ನೌಕರರಿಗೆ ಅನುಕೂಲ ಆಗುತ್ತೆ, ನೌಕರರ ಮಕ್ಕಳಿಗೆ ಅನುಕೂಲ ಆಗುತ್ತೆ, ಜನಾಂಗದ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ, ಬಡ ನಿರುದ್ಯೋಗ ವಿದ್ಯಾರ್ಥಿಗಳಿಗೆ, ನಿರುದ್ಯೋಗಿಗಳಿಗೆ ಇಲ್ಲಿ ಅನುಕೂಲ ಆಗುತ್ತೆ, ಜನಾಂಗದ ಬಡವರಿಗೆ ಒಂದು ಉದ್ಯೋಗದ ಅವಕಾಶಗಳು ಸಿಗಲಿಕ್ಕೆ ಅವಕಾಶ ಆಗುತ್ತೆ. ಹಾಗೂ ಆಸ್ಪತ್ರೆಯಲ್ಲಿ ಇವರಿಗೆ ಏನು ಸೌಲಭ್ಯಗಳು ಸಿಗಬೇಕು, ಆಸ್ಪತ್ರೆಯಲ್ಲಿ ಏನು ಸೌಲಭ್ಯ ಸಿಗಬೇಕು ಆ ನಿಟ್ಟಿನಲ್ಲಿ ಕೆಲಸಗಳು ಆಗುತ್ತೆ. ಇನ್ನು ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳು ಒಕ್ಕಲಿಗರ ಸಂಘದಿಂದ ಬಂದು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲೂ ಅದು ಅನುಕೂಲ ಆಗುತ್ತೆ ಅನ್ನೋದು ಒಂದು ವಿಷಯ ಆಯ್ತಾ. ಒಂದು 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 ಹೋಪ್ ಅಂದ್ರೆ ಒಂದು ನಂಬಿಕೆ.